ಅರ್ವಿ, ಅಲ್ಲಿ ಕಪ್ಪಲಿಗೆ ಮೇಲೆ ಸಜಾತೀಯ ಸಂಯುಕ್ತಾಕ್ಷರಗಳು ಅಂತ ಬರೆದಿದ್ದೀನಿ. ಏನಪ್ಪ ಸಜಾತೀಯ ಸಂಯುಕ್ತಾಕ್ಷರಗಳು ಅಂದರೆ, ಒಂದು ವ್ಯಂಜನಾಕ್ಷರಕ್ಕೆ ಅದೇ ವ್ಯಂಜನಾಕ್ಷರವು ಒತ್ತಕ್ಷರವಾಗಿ ಬಂದರೆ ಅದನ್ನು ಸಜಾತೀಯ ಸಂಯುಕ್ತಾಕ್ಷರ ಎಂದು ಕರೆಯುತ್ತಾರೆ. ಈಗ ನಾನು ಕೆಲವು ಸಂಯುಕ್ತಾಕ್ಷರದ ಪದಗಳನ್ನು ಕಪ್ಪಲಿಗೆ ಮೇಲೆ ಬರೆದಿದ್ದೀನಿ, ಅವುಗಳನ್ನು ಬಿಡಿಸಿ ಓದಿ ಹೇಳಪ್ಪ.
ಸ ಜಕ್ಕಿಳೆ ಜ ತವರ್ಸು ತಿರ್ಗತಿ ಯ ಸಜಾತೀಯ ಸಕಂ ಸೊನ್ನೆ ಸಂ ಯಕುಂಬು ತ ಕಕ್ಕಿಲೆ ತವತುಕ್ತ ಕಕ್ಕೆ ಶಾತುಕ್ಷ ರ ಗ ಲಕುಂಬುಳು ಸಂಯುಕ್ತ ಅಕ್ಷರಗಳು. ದ ಪಕ್ಕೆ ಪಾವತು ಪ ದಪ್ಪ, ಪ ಕಕ್ಕೆ ಕಾವತು ಕ ಪಕ್ಕ, ತ ಮಕ್ಕೆ ಮಾವತು ಮ ತಮ್ಮ, ಹ ಗಕ್ಕೆ ಗಾವತು ಗ ಹಗ್ಗ, ಹ ಬಕ್ಕೆ ಬಾವತು ಬ ಹಬ್ಬ, ದ ಡಕ್ಕೆ ಡಾವತು ಡ ದಡ್ಡ, ಹ ಲಕ್ಕೆ ಳಾವತು ಳ ಹಳ್ಳ, ಸ ದಕಮುದವತುದು ಸದ್ದು, ಹ ನಕಮುನವತುನು ಹಣ್ಣು. ಕೆ ಎಂ ಸಕಲ ಚ ಹೋಸೋಕತ್ರುವಿ ಕ ಕೆ ಎಂ ಶಾರ್ವಿಕ್.
ವೆರಿ ಗುಡ್, ಭಾಳ ಚೆನ್ನಾಗಿ ಹೇಳಿದ್ದೀಯಾ. ಇಲ್ಲಿ ನೋಡಲ್ಲಿ, ಪಾಕ್ಕೆ ಪಾವತ್ತೆ ಒತ್ತಕ್ಷರವಾಗಿ ಬಂದೈತೆ, ಕಾಕ್ಕೆ ಕಾವತ್ತೆ ಒತ್ತಕ್ಷರ, ಮಾಕ್ಕೆ ಮಾವತ್ತು, ಗಾಕ್ಕೆ ಗಾವತ್ತು, ಬಾಕ್ಕೆ ಬಾವತ್ತು, ಡಾಕ್ಕೆ ಡಾವತ್ತು, ಳಾಕ್ಕೆ ಳಾವತ್ತು, ಧಾಕ್ಕೆ ಧಾವತ್ತು, ಣಾಕ್ಕೆ ಣಾವತ್ತು. ಅದು ಸಜಾತೀಯ ಸಂಯುಕ್ತ ಅಕ್ಷರಗಳು ಅಂತ ಕರೀತಾರೆ ಅವನ್ನು. ಇದನ್ನು ನೀನು ಚೆನ್ನಾಗಿ ಬಿಡಿಸಿ ಹೇಳಿದೆ, ಅದಕ್ಕೋಸ್ಕರ ನಿನಗೆ ನಾನು ತ್ರಿಬಲ್ thanks ಕೊಡ್ತಾಯಿದ್ದೀನಿ. Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರ್ತೇನೆ.
ಹೋಗಿ ಬಾರಪ್ಪ, ದೇವರು ಒಳ್ಳೇದು ಮಾಡಲಿ.